ಆತ್ಮೀಯರೆಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಗುರುಗಳು ಹೇಳ್ತಿದ್ರು, ಮರದಂಥ ಮರ ನಾಲ್ಕು ಜನಕ್ಕೆ ಉಪಕಾರ ಆಗ್ತದೆ, ಮನುಷ್ಯರಾಗಿ ಹುಟ್ಟಿ ನೀವೇನು ಸಮಾಜಕ್ಕೆ ಉಪಕಾರ ಮಾಡ್ತೀರಿ ಅಂತ ಯಾವತ್ತೋ ಹೇಳಿದ ಮಾತು ಸದಾ ನನಗೆ ಕಿವ್ಯಾಗ ರಿಂಗಣಿಸ್ತಾ ಇರ್ತದೆ. ಆ ನಂತರ ಮತ್ತೊಬ್ಬ ಗುರುಗಳು ಹೇಳಿದರು, ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ತಿಳ್ಕೊಂಡು, ಮನುಷ್ಯ ಹುಟ್ಟಿದ ಮೇಲೆ ಮರಕ್ಕಿಂತ ಕಡೆಯಾಗಬಾರ್ದು, ಅವಾಗವಾಗ ಪರೋಪಕಾರದ ಜೀವನ ನಡೆಸಿ ಕೃತಾರ್ಥರಾಗಬೇಕು, ಜೀವನ ಆದರ್ಶಪ್ರಾಯವಾಗಿರಬೇಕು ಅಂತಕೊಂಡು ಬೋಧನೆ ಮಾಡ್ತಿದ್ದರು. ಅದು ನನ್ನ ಮನಸ್ಸಿನಾಗ ಕುಂತು ಬಿಟ್ಟಿತ್ತು. ಸದಾ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಸದಾ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ನಡೆಸ್ತಾ ಬಂದೆ. ಈಗ ನೋಡಿ, ಉದಾಹರಣೆಗೆ ನಾ ಹೇಳ್ತೀನಿ, ಅದು ಎಷ್ಟು ನನಗೆ ಅದು ಪರೋಪಕಾರಾರ್ಥಂ ಇದಂ ಶರೀರ ಅಂದುಕೊಂಡು ನಡ್ಕೊಂತ ಬಂದವನಿಗೆ ಆ ಪರೋಪಕಾರ ಮಾಡೋಕ್ಕೆ ಹೋಗಿ ನಾ ಎಷ್ಟು ಒದ್ದಾಡಕತ್ತೀನಿ ಅಂತ ನಿಮ್ಮ ಮುಂದಿಟ್ಟುಕೊಂತೀನಿ ನಾನು. ಮುಂಚಿನಿಂದಲೂ ಸುಮಾರು ಮುಂಚಿನಿಂದಲೂ ಅನ್ನೋಕ್ಕೇನೋ ಸುಮಾರು ನಲವತ್ತೈದು ವಯಸ್ಸು ಅಂತೂ ಪಕ್ಕಾಗಿದೆ. ನಲವತ್ತೈದು ವರ್ಷಗಳಿಂದಲೂ ಅಚ ಅನೂಚಾನವಾಗಿ ನಾನು ಮತ್ತೊಬ್ಬರ ನೋವು ನಲಿವುಗಳಿಗೆ, ಸಮಸ್ಯೆಗಳಿಗೆ, ಕ್ಲೇಶಗಳಿಗೆ ಸ್ಪಂದಿಸ್ತಾ ಬಂದಿದ್ದೀನಿ ನಾನು. ಅದು ಎಲ್ಲಿವರೆಗಪ್ಪ ಅಂದರೆ ಎರಡು ಸಾವಿರದ ಎಂಟು ಹತ್ತರವರೆಗೂ ಎಂಟು ಹತ್ತರವರೆಗೂ ಬಹಳ ಎಷ್ಟಂದರೆ ಮಂದಿ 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 ಜನ, ಸಾಧಕರು ಸಾಧಕರು ಸಾಧಕರು, ಅವರ ಸಮಸ್ಯೆಗಳು ಸಮಸ್ಯೆಗಳು ಸಮಸ್ಯೆಗಳು, ದೂರವಾಣಿ ಅವ್ರಿಗೆ ಇದನ್ನು ಮಾಡೋದು, ಒಂದು ಅತಿರೇಕಕ್ಕೆ ಹೋಗಿ ಏನು ಬೇಡಪ್ಪ ಅಂತಿಕೊಂಡು ಎಲ್ಲ ಸಂಬಂಧಗಳನ್ನು ಕಳಚಿಕೊಂಡು ಶಿಷ್ಯರ ಸಂಬಂಧವನ್ನು ಹೇಳೋದು ಬಿಟ್ಟೆ, ಕೇಳೋದು ಬಿಟ್ಟೆ, ಮಾಡೋದು ಬಿಟ್ಟೆ, ಮಾಡಿಕೊಡೋದು ಬಿಟ್ಟೆ. ತಣ್ಣಗೆ ಒಂದು ಹತ್ತು ವರ್ಷ, ಎಂಟು ಹತ್ತು ವರ್ಷ ಕಾಲ ಕಳೆದೆ. ಮಕ್ಕಳು, ಮರಿಮೊಮ್ಮಕ್ಕಳು, ಅವ್ರ ಜೊತೆ. ಆದರೆ ಈಗ ಮತ್ತೆ ಯಾವಾಗ ಯೂಟ್ಯೂಬ್ನ ನಮ್ಮದು ಭಾಳ ಇದು ಶುರು ಆಯಿತು ಹಾವಳಿ, ಆವಾಗ ಮತ್ತೆ ಶುರು ಆಯಿತು ನೋಡಿ.
ಏನೋಪ್ಪ ಅವರು ಫೋನ್ ಮಾಡ್ತಾರೆ, ಫೋನ್ ನಂಬರ್ ಕೊಡ್ರಿ ಅಂತಾರೆ. ಫೋನ್ ಮಾಡಿದ ಕೂಡಲೇ ಗುರುಗಳ ಭಯಂಕರ ಸಂಕಟ ಅದ ರೀ, ನನ್ನ ಗಂಡ ಹಂಗೆ, ನನ್ನ ಗಂಡ ಹಿಂಗೆ, ನಮ್ಮ ಮನ್ಯಾಗ ಸುಖ ಇಲ್ಲ, ನೆಮ್ಮದಿ ಇಲ್ಲ, ನನ್ನ ಹೆಂಡತಿ ಬೇರೆಯವ್ರು ಕೂಡದಾಳ, ನಮ್ಮ ಮಗ ಮಾತು ಕೇಳವಲ್ಲ, ಪುಂಖಾನುಪುಂಖವಾಗಿ ಸಮಸ್ಯೆಗಳು ಸರಮಾಲಿನ ಹೇಳೋಕ್ಕೆ ಶುರು ಮಾಡಿಬಿಡ್ತಾರೆ. ಮೊದಲು ಅವರು ಹೆಸರು ಹೇಳೋದಿಲ್ಲ, ಊರು ಹೇಳೋದಿಲ್ಲ. ಹಾಂ, ಗುರುಗಳ ನಮ್ಮ ಸಮಸ್ಯೆ ಅದ ಮಾಡಿಕೊಡ್ಬೇಕು, ಗುರುಗಳು ನಿಮ್ಮ ಕೂಡ ಅರ್ಧ ಗಂಟೆ ಮಾತಾಡಬೇಕು, ಭಯಂಕರ ಸಮಸ್ಯೆ ಅದ, ಹಿಂಗೆ ಶುರು ಮಾಡ್ತಾರೆ. ನಿರಾಶೆ ಮಾಡಬಾರ್ದು ಅನ್ನೋ ಕಿಚ್ಚಿಗೆ ಅವ್ರದ್ದೆಲ್ಲ ಸಮಸ್ಯೆ ಕೇಳ್ಕೊತೀನಿ, ಶಾಂತ ಭಾವದಿಂದ ಕೇಳಿಕೊಂಡು ಎಷ್ಟೋ ಮಟ್ಟಿಗೆ ಅವ್ರಿಗೆ ಪರಿಹಾರ ಹೇಳಿದ್ದೀನಿ, ಹೇಳ್ತಾ ಇದ್ದೀನಿ. ಆದ್ರೆ ಅದೇ ನನ್ನ ಕುತ್ತಿಗೆ ಬಂದದ. ಈಗ ಎಷ್ಟು ಎಷ್ಟು ಕಿಟ್ಲೆ ಕೊಡ್ತಾರಪ್ಪ ಅಂತಂದ್ರೆ ರಾತ್ರಿ ಹತ್ತರ ಮಟ್ಟ ನನ್ನ ಫೋನಿಗೆ ಸವಡ ಇಲ್ಲ. ಪುಕ್ಕಟೆ ನಾನು ಮೊದಲು ಏನು ಕೇಳ್ತಿರ್ಲಿಲ್ಲ, ಪುಕ್ಕಟೆ ಕೇಳಬಾರ್ದ್ರಪ್ಪ, ಏನದು ಗುರುದಕ್ಷಿಣೆ ಹೇಳ್ರಿ ಅಂತ ಹೇಳ್ತಿದ್ದೆ. ಐವತ್ತೊಂದು ರೂಪಾಯಿ ಕಳಿಸ್ತಾರೆ ರೀ, ಎಷ್ಟು ನನಗೆ ಕೀಟ ಕಿಟ್ಲೆ ಕೊಡ್ತಾರಲ್ಲ, ಐವತ್ತೊಂದು ರೂಪಾಯಿ ಕಳಿಸ್ತಾರೆ. ನೋಡಿದ್ರೇನು ಮರುದಿವ್ಸ ಶುರುನ ನೋಡಿದ್ರೇನು ಇನ್ನೂ ಹೇಳಿಲ್ಲಲ್ಲ, ನಾ ರೊಕ್ಕ ಕಳಿಸೀನಿ, ಹಿಂಗೆ ಶುರು ಮಾಡ್ತಾರೆ ರೀ. ಹ್ಞೂ ನಾ ಏನು ಹೇಳಬೇಕು, ಸ್ವಲ್ಪ ಟೈಮ್ ಕೊಡೋದೇ ಇಲ್ಲ. ನನ್ನ ಮಗಳು ಮದುವೆ ಆಗಿಲ್ಲ ಅಂತಾರೆ, ಯಮ್ಮ ಗುರುದಕ್ಷಿಣೆ ಕಳಿಸಂದ್ರೆ ಐವತ್ತೊಂದು ರೂಪಾಯಿ ಕಳಿಸ್ತಾರೆ, ಆ ಜಾತಕ ಕಳಿಸಂತೀನಿ ಕಳಿಸ್ತಾರೆ. ನೋಡಿದ್ರೆ ಏನ್ರಿ ಏನು ದೋಷ ಅದ ರೀ, ಏನು ಪದ್ಧತಿ ಅದ ನಂದಂದ್ರೆ, ನಂದೊಂದು ಸಿದ್ಧಪೀಠ ಅಂತದ ಹೇಳಿದ್ದು ನಾನು. ಆ ಸಿದ್ಧಪೀಠದ ಮೇಲೆ ದಯವಿಟ್ಟು ತಿಳ್ಕೊರಿ ನಾನು ಹೇಳೋ ಮಾತನ್ನು. ಸಿದ್ಧಪೀಠದ ಮೇಲೆ ಕೂತ್ಕೊಂಡು ಪ್ರತಿ ಗುರುವಾರ ರವಿವಾರ ನೀವು ಕಳಿಸಿದಂಥ ಸಮಸ್ಯೆಗಳನ್ನು ನಾನು ನಿಮ್ಮ ಯಾರಿಗದು ಕಳಿಸಿರ್ತೀರಲ್ಲ, ಅವ್ರ ಡೇಟ್ ಆಫ್ ಬರ್ತು, ಪ್ಲೇಸು, ಅದು ನನ್ನದೇ ಅಂತ ಒಂದು ಸಾಫ್ಟ್ವೇರ್ ಅದ, ಅದನ್ನು ಹಾಕ್ಕೊತೀನಿ. ಅದರ ಮೂಲಕ ನಾನು ಗೃಹಬಾಧೆ ಏನೇನು ಏನೇನು ಕಾಟದ ದಾಟಿದ್ದು, ದೋಷ ಯಾವ ಹೊತ್ತಿನಾಗ ಏನು ಆಗಬೇಕಾಗಿತ್ತು ಅದು ಆಗಿದ್ದು ಎಲ್ಲ ಅದನ್ನು ತಿಳ್ಕೊತೀನಿ. ಯಾಕೆ ಸಮಸ್ಯೆ ಬಂತು, ಯಾರು ಮಾಡಿಸಿದ್ದೈತೋ, ಹೊಟ್ಟೆ ಹಾಕಿದ್ದೈತೋ, ಅಥವಾ ನಿಮ್ಮ ಕರ್ಮನೋ, ಇದನ್ನು ತಿಳ್ಕೊಂಡು ಪರಿಹಾರ ತಿಳ್ಕೊಂಡು ಬರೆದಿಟ್ಟಿರ್ತೀನಿ. ಸ್ವಲ್ಪ ಟೈಮರೇ ಬೇಕಿಲ್ಲೋ, ಯಾಕಂದರೆ ಈ ಸದ್ಯ ನೋಡ್ರಿ ನೂರಾರು ಮಂದಿ ಅದು ಪಾಳಿ ಹಚ್ಚಿ ಕುಂತಾರೆ, ಅವ್ರಿಗೆಲ್ಲರಿಗೂ ಹೇಳಬೇಕು ಆ್ಯಟ್ ಎ ಟೈಮ್. ನನಗೆ ದಿನ ಪ್ರತಿ ಗುರುವಾರ ಒಂದು ಮ್ಯಾಕ್ಸಿಮಮ್ ಹತ್ತು ಮಂದಿ ನೋಡ್ಬೇಕು ನಾನು ಅಷ್ಟೆ. ಇಡೀ ರಾತ್ರಿ, ಇಡೀ ಗುರುವಾರ ಮತ್ತು ರವಿವಾರ ರಾತ್ರಿ ಎಲ್ಲ ಎದ್ದು ನೋಡ್ಬೇಕು ನಾನು. ಯಾಕಂದರೆ ಹಗಲೊತ್ತನೇ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದು ತ್ರಾಸು ಕೊಡ್ತಾರೆ ಮಂದಿ. ನಾನು ಧ್ಯಾನಕ್ಕೆ ಕುಂತ್ರಪ್ಪ ಅಂದ್ರೆ ಧ್ಯಾನಕ್ಕೆ ಕುಂತು ನೋಡ್ಕೋಬೇಕಲ್ಲ, ಆಗೋದಿಲ್ಲ ನನಗೆ, ರಾತ್ರಿ ನೋಡಬೇಕು. ಹೀಗಾಗಿ ಒಮ್ಮೊಮ್ಮೆ ದೊಡ್ಡ ಸಮಸ್ಯೆ ಇತ್ತಪ್ಪ ಅಂದ್ರೆ ಐದೇ ಸಮಸ್ಯೆ ಐದೇ ಸಮಸ್ಯೆಗಳ ಬಗ್ಗೆ ನೋಡ್ತೀನಿ ನಾನು. ಮತ್ತು ಹಿಂಗಾಗಿ ಎಲ್ಲರದ್ದು ಹೆಂಗೆ ನೋಡ್ಲಿಕ್ಕಾಗತ್ತೆ? ನೀವರ ಇವತ್ತು ಕೊಟ್ಟಿಲ್ಲೋ, ಹೆಸರು ಕೊಟ್ಟಿಲ್ಲೋ, ಒಂದಿಷ್ಟು ದಕ್ಷಿಣ ಕೊಟ್ಟಿಲ್ಲೋ ಶುರು ಮಾಡಿಬಿಡ್ತೀರಪ್ಪ. ಅದಕ್ಕೆ ಇನ್ಮೇಲೆ ನಾನು ಯಾವ ಸಮಸ್ಯೆಗಳನ್ನು ಬಗೆಹರಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಆಯಿಸ್ಬಿಡುತ್ತೆ ನನಗೆ. ಯಾಕೆ ನನ್ನ ವೈಯಕ್ತಿಕ ಇದನ್ನು ನೆಮ್ಮದಿ ಕಳ್ಕೊಂಡು ತೀರಾ ಈಗ ಬ್ಯಾಡ ಅನ್ಸುತ್ತೆ. ಮೊದಲು ಮಾಡಿದ್ದೀನಿ, ಬಟ್ ಈಗ ವಯಸ್ಸಾದ ಮೇಲೆ ಬೇಡ ಅನ್ಸುತ್ತೆ. ದಯವಿಟ್ಟು ಈ ನನ್ನ ಅರ್ಥ ಮಾಡಿಕೊಳ್ಳಿ. ನಾ ಹೇಳಿದ್ನೆಲ್ಲ, ನಿಮಗೆ ಉಪಕಾರ ಮಾಡಬೇಕಾರೆ, ಆದರೆ ನನಗೆ ತೊಂದರೆ ಆಗಬಾರ್ದಲ್ಲ.
ಇಷ್ಟು ಅರ್ಥ ಮಾಡ್ಕೊರಿ ಪ್ಲೀಸ್. ಹ್ಞೂ ಮತ್ತು ಕಳಿಸ್ರಿ ಅಂದ್ರಪ್ಪ ಅಂದ್ರೆ ಐವತ್ತೊಂದು ರೂಪಾಯಿ ಕಳಿಸ್ತಿರಲ್ಲ. ನಾ ಆಶ್ರಮ ಕಟ್ಟಿ ನನಗೆ ಆಶ್ರಮಕ್ಕೆ ಅದು ಬಂಧನ ಇರಲಿಕ್ಕಪ್ಪ ಅಂದ್ರೆ ನೀವೇನು ಕಳಿಸ್ತಿದ್ರು ನಡೀತೀರಿ. ಆಶ್ರಮ ಮೇಂಟೆನೆನ್ಸ್ಗೋಸ್ಕರ ನನಗೆ ಯಾರಾದರೂ ಹಣ ಕೊಡಲೇಬೇಕು. ಹ್ಞೂ ಮತ್ತು ಯಾರು ಕೊಡ್ತಾರೆ? ಸುಮ್ಮ ಸುಮ್ಮನೆ ಬಂದು ಯಾರು ಕೊಡ್ತಾರೆ? ಮತ್ತು ನನ್ನಿಂದ ಏನು ಪರಿಹಾರ ಕೇಳ್ತಿರಲ್ಲ, ಆಶ್ರಮದ ಉಪಕಾರ ಮಾ ತೊಗೊಂತಿರಲ್ಲ, ಅವ್ರು ನೀವು ಕೊಡಲೇಬೇಕಾಗತ್ತೆ. ಆದ್ರೆ ಐವತ್ತೊಂದು ರೂಪಾಯಿ ಸಾಲೋದಿಲ್ಲ ರೀ. ದಿಲ್ದಾರಿಕೆ ಇರಲಿ ಸ್ವಲ್ಪ. ಯಾಕಂದ್ರೆ ಒಂದು ಆಶ್ರಮಕ್ಕೆ ದಾನ ರೂಪದೊಳಗೆ ನೀವು ಕೊಡಬೇಕಂದ್ರೆ ದಾ ಬರೀ ದಾನ ರೂಪದಲ್ಲ, ಆಗ ನೀವು ನನ್ನ ಕಡೆ ಉಪಕಾರ ತೊಗೊಂತೀರಿ. ಒಬ್ಬರದ್ದು ಸಮಸ್ಯೆ ನೋಡ್ಬೇಕಾದ್ರೆ ಕನಿಷ್ಠ ಐವತ್ತೊಂದು ನಿಮಿಷ ನಾನು ನೋಡ್ಬೇಕು. ನನ್ನ ಬದುಕಿನ ಐವತ್ತೊಂದು ನಿಮಿಷ ನೀವು ಕಸ್ಕೊಂತೀರಿ, ಅದಕ್ಕೆ ಕಿಮ್ಮತ್ತಿಲ್ಲ ಏನು? ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ಹ್ಞೂ ನಾನು ಐವತ್ತೊಂದು ರೂಪಾಯಿ ಅದಕ್ಕೆ ಬೇಜಾರಿಲ್ಲ. ಯಾಕಂತಂದರೆ ಯಾಕಂದ್ರೆ ನಿಮಗೆ ಅಷ್ಟೇ ಕೊಡ್ತಾಕತ್ತಿದ್ದು, ನಾನು ಏನು ಮಾಡಲಿ? ಕೆಲವು ಮಂದಿಗೆ ಐವತ್ತೊಂದು ವಜ್ಜಾಗುತ್ತೆ ನನಗೆ ಗೊತ್ತದ. ಆದರೆ ಹೋಟೆಲಿಗೆ ಹೋಗಿ ನೂರು ರೂಪಾಯಿ ಖರ್ಚು ಮಾಡೋ ಮಂದಿಗೆ ಐವತ್ತೊಂದು ವಜ್ಜೆ ಆಗೋದಿಲ್ಲ ರೀ. ಇದು ತಿಳ್ಕೊರಿ ಪ್ಲೀಸ್. ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಡ್ರಿ, ಬ್ಯಾಡ ಅನ್ನೋದಿಲ್ಲ. ಯಾಕಂದ್ರೆ ಬದುಕೇ ಸಮಸ್ಯೆಗಳಿಂದ ಕೂಡಿದ, ಜಂಜಾಟಗಳಿಂದ ಕೂಡ್ಯದ, ಹೌದಾ? ಸೊ ಕೂಡಲಿ ಅದು ನಮ್ಮ ಬದುಕು ಹಾಗೆ ಅದ, ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ನನಗೆ ಒಂದು ಏನೋ ಸಹಾಯ ಅಪೇಕ್ಷಿಸಿ ಕೇಳ್ತಾ ಇದ್ದೀರಿ, ನಾ ತಪ್ಪು ಅನ್ನೋದಿಲ್ಲ. ಆದರೆ ಸ್ವಲ್ಪ ಈ ತಿಳುವಳಿಕೆ ಇರಲಿ. ನನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಡಿ, ದ್ವಂದ್ವಕ್ಕೆ ಸಿಲುಕಿಸಬೇಡಿ, ನನಗೆ ನೋವು ಉಂಟು ಮಾಡಬೇಡಿ ಇಷ್ಟೇ. ನಾನು ನಿಮಗೆ ಉಪಕಾರ ಮಾಡಬೇಕಾಗಿದೆ. ನನಗೆಷ್ಟು ನನ್ನ ಹೃದಯ ಸೂಕ್ಷ್ಮದಪ್ಪ ಅಂದ್ರೆ, ನಿಮ್ಮ ಫೋನ್ ಎತ್ತಲಿಕ್ಕಪ್ಪ ಅಂದ್ರೆ ನಿಮ್ಮ ಮನಸ್ಸಿಗೆ ಬೇಜಾರಾದ್ರೆ ನನಗೆ ಕೆಟ್ಟಾಗತ್ತೆ ಅನ್ನೋ ಮನೋಭಾವನೆ ಅಂತ. ಆದ ಕಾರಣ ಪ್ರತಿಯೊಂದು ಹಿಂಸೆ ಆಗಬಾರ್ದಲ್ಲ. ಪದೇ ಪದೇ ಫೋನ್ ಮಾಡ್ತೀರಿ. ಅದಕ್ಕೆ ಅದು ನಾವೊಂದು ಹೇಳಿದ ಮೇಲೆ ಆ ಕ್ಷ ಒಬ್ಬರು ಇನ್ನೂ ನಿಮ್ಮ ಮಗಳು ಮದುವೆದು ಹತ್ತು ದಿವಸ ಆಗುತ್ತೆ ನೋಡಿದ್ರೆ ನಾವು ಸಿಟ್ಟಿಗೆ ಇಟ್ಟೇ ಬಿಟ್ಟರು ಅವರು. ನಾ ಈಗ ಹೇಳ್ತಾರೆ ಮಾಡಿದ್ದು ನಾನು ಅಂತ ತಿಳ್ಕೊಂಡು. ಹಾಂ ಸೊ ನೋಡಿ, ಉಪಕಾರ ಮಾಡೋಕ್ಕೆ ಹೋದರೆ ಎಷ್ಟೆಲ್ಲ ನಮ್ಮ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತೀರಿ ನೀವು. ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಲು ಏನು ಪರಿಹಾರ ಹೇಳಲು ನಾ ಹೊರಟವರಿಗೆ ಸಮಸ್ಯೆಗಳನ್ನುಂಟು ಮಾಡ್ತೀರಿ ನೀವು. ಸೊ ಇರಲಿ, ಅದು ನನ್ನ ಕರ್ಮ ಅದು. ನಾನು ಬಹುಶಃ ಈ ಆಶ್ರಮ ಮಾಡಿದ್ದ ನನ್ನ ಕರ್ಮ ಅದು. ಯಾಕೆ ಹಿಂದಿನ ಜನ್ಮದಾಗ ಏನಾಗಿದ್ನೋ ಏನೋ, ಯಾರಿಗೆ ಏನು ಮಾಡಿದ್ನೋ ಏನೋ, ಸುಮ್ಮನೆ ಆಶ್ರಮ ಕಟ್ಕೊಂಡ್ಬಿಟ್ಟೆ. ನಿಮ್ಮಂಗೆ ಒಂದು ಮೂರ್ನಾಲ್ಕು ಬೆಡ್ರೂಮ್ ಕಟ್ಕೊಂಡು ಅಗದಿ ರಾಜ ಇದ್ದಂಗೆ ಇರಬೇಕಾಗಿತ್ತು ನಾನು ಆ್ಯಕ್ಚುಲಿ. ಉಪಕಾರ ಮಾಡೋಕ್ಕೆ ಹೋಗಿ ಪರೋಪಕಾರ ಎಲ್ಲರೂ ಬಂದು ಕಲಿಬೇಕು, ಎಲ್ಲರಿಗೂ ಅವರಿಗೆ ಸುಖ ಸಿಗಬೇಕು, ನೆಮ್ಮದಿ ಸಿಗಬೇಕು, ಅವರ ಸಮಸ್ಯೆಗಳಿಗೆ ಯೋಗದ ಮೂಲಕ, ಆಧ್ಯಾತ್ಮದ ಮೂಲಕ, ತಂತ್ರ ವಿಧಾನಗಳ ಮೂಲಕ ಪರಿಹಾರ ಮಾಡ್ಕೋಬೇಕು ಅಂತ ಹೊರಟವನಿಗೆ ಅದೇ ನನಗೆ ವಜ್ಜೆ ಆಗಿಬಿಟ್ಟದಲ್ಲ. ಎಷ್ಟು ವಿಪರ್ಯಾಸ ನೋಡಿ ಆ್ಯಕ್ಚುಲಿ. ಹ್ಞೂ ಯಾರು ವಿಚಿತ್ರ ಅಂದರೆ ಎಲ್ಲರಿಗೂ ಎಲ್ಲರಿಗೂ ಹೆಂಗೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕೊಡ್ತಾರೆ. ಹಾಂ, ಅದು ನಮ್ಮ ಕರ್ಮ. ಈಗ ನಾವು ಇನ್ನೂ ಇಪ್ಪತ್ತು ಐವತ್ತು ರೂಪಾಯಿ ಕೊಡ್ತಕ್ಕಂಥ ಸಾಧಕರು ಕಂಡು ಬಿದ್ದಾರಪ್ಪ ಅಂದ್ರೆ ಅದು ನಮ್ಮ ಕರ್ಮ ಅನ್ಬೇಕಲ್ಲ. ಯಾರು ನಿಮ್ಮ ನೋವಿಗೆ ನಾ ಸ್ಪಂದಿಸ್ತೀನಿ, ಆದರೆ ನನ್ನ ಒಳಗಿನ ತುಡಿತಕ್ಕೆ ನೀವು ಯಾರೂ ಸ್ಪಂದಿಸ್ತಾ ಇಲ್ಲಲ್ಲ. ಇರಲಿ, ನಮ್ಮದನ್ನು ಹೇಳ್ಕೊಂಡ್ರೆ ನೀವು ಕೇಳೋದಿಲ್ಲ, ಯಾಕಂದ್ರೆ ನಿಮ್ಮದನ್ನು ನಾನು ಕೇ ಖಂಡಿತ ಕೇಳ್ತೀನಿ, ಆದರೆ ನನ್ನದನ್ನು ಯಾರೂ ಕೇಳೋದಿಲ್ಲ. ಬದ್ ಬದುಕೇ ಹೀಗೆ, ಜಗತ್ತೇ ಹೀಗೆ. ಎಲ್ಲರಿಗೂ ಏನು ಧಾವಂತಪ್ಪ ಅಂದ್ರೆ ತಾವು ಹೇಳಿದ್ದು ಕೇಳಬೇಕು, ತಾವು ಹೇಳಿದ್ದು ಕೇಳಬೇಕು, ತಮ್ಮ ಇದಕ್ಕೆ ಪರಿಹಾರ ಸಿಗಬೇಕು. ಮತ್ತೊಬ್ಬರಿಗೆ ವಿಚಾರ ಇಲ್ಲವೇ ಇಲ್ಲ, ಮತ್ತೊಬ್ಬರಿಗೆ ಕೇಳೋದೇ ಇಲ್ಲ. ಇದು ಮನ್ಯಾಗೂ ಇದನ್ನ ಮಾಡ್ತಾಯಿದ್ದೀರಿ. ಹೆಂಡ್ತಿ ಹೇಳೋದನ್ನು ಎಷ್ಟು ಕೇಳ್ತೀರಿ ನೀವು? ಹೆಂಡ್ತಿ ನಿಮ್ಮ ಮಾತು ಕೇಳಬೇಕನ್ಸುತ್ತೆ, ಅದು ಹೆಂಡತಿ ಮಾತು ಎಷ್ಟು ಕೇಳ್ತೀರಿ? ಗೆಳೆಯರ ನಿಮ್ಮ ಮಾತು ಕೇಳಬೇಕನ್ಸುತ್ತೆ, ನಿಮ್ಮ ನೋವನ್ನು ಕೇಳಬೇಕನ್ಸುತ್ತೆ. ಗೆಳೆಯರ ನೋವನ್ನು ಉಲ್ಟಾ ನೀವು ಎಷ್ಟು ಕೇಳ್ತೀರಿ? ಅವ್ರು ಹೇಳಕ್ಕೆ ಹೋಗ್ಬೇಕಾರೆ ಒಂದೊಂದು ಬೀಡ ಶುರು ಮಾಡಿದ ಮಗ ಅಂತೀರಿ, ಮತ್ತು ಅದನ್ನೇ ನೀವು ಮಾಡ್ತೀರಲ್ಲ. ಹ್ಞೂ ಎಂಥ ದ್ವಂದ್ವ ನೋಡಿ ಬದುಕು. ಹೀಗಾಗಿ ಇರಲಿ, ಯಾರೂ ನೀವು ಜ್ಞಾನಿಗಳಾಗೋದಿಲ್ಲ. ನಾ ಹೇಳಿದ ಮಟ್ಟಿಗೆ ನಾನೊಬ್ಬ ಜ್ಞಾನಿ ಅದಾನಪ್ಪ ಅಂತ ಅಧೀನಪ್ಪ ಅಂತಂದ್ರೆ ನೀವು ಜ್ಞಾನಿಗಳಿರ್ಬೇಕಾರೆ ಜ್ಞಾನವನ್ನು ಪ ಸಂಪಾದಿಸ್ಕೋಬೇಕು. ಆದರೆ ಒಮ್ಮೆಲೆ ಆಗೋದಿಲ್ಲ. ಜ್ಞಾನಿ ಜ್ಞಾನ ಮತ್ತು ಅಜ್ಞಾನದ ನಡುವಿನ ದ್ವಂದ್ವಗಳು ಇವೆಲ್ಲ ಎಲ್ಲ ಕಡೆ ಆಗ್ತದೆ, ಇದು ಸಹಜ. ಬಟ್ ಒಮ್ಮೊಮ್ಮೆ ಬೇಜಾರು ಅನಿಸುತ್ತೆ. ಅದಕ್ಕೆ ಬೇಜಾರುಗೊಂಡ ಕ್ಷಣದೊಳಗೆ ಬಂದ ಮಾತುಗಳಿವು, ಅನ್ಯಥಾ ಭಾವಿಸುವಂತಿಲ್ಲ. ಇದೆಲ್ಲವನ್ನು ಒಪ್ಕೊತೀನಿ. ಯಾಕಂದರೆ ಬದುಕು ಅಂದರೆ ಏನು ಅನ್ನೋದನ್ನು ಸ್ಪಷ್ಟ ಗೊತ್ತದ ನನಗೆ. ಹೀಗಾಗಿ ಒಮ್ಮೆ ಅವಾಗವಾಗ ನಾನು ಮನುಷ್ಯ ಅಲ್ಲ, ನನಗೂ ಒಮ್ಮೊಮ್ಮೆ ಸ್ವಲ್ಪ ಹಿಂಗೆ ಸಮತಟ್ಟಾಗಿ ನಡೆದಂಥದ್ದು ಒಮ್ಮೆ ಪ್ರವಾಹ ಬರ್ತದೆ, ಮನಸ್ಸಿನೊಳಗೆ ಏರಿಳಿತ ಆಗ್ತದೆ, ಮನಸ್ಸಿನೊಳಗೆ ಸ್ವಲ್ಪ ಒಂದು ಕ್ಷಣ ನೋವು ಆಗ್ತದೆ ಅಷ್ಟೇ. ಆದರೆ ನನ್ನ ಬದುಕು ಹೆಂಗದಪ್ಪ ಅಂದ್ರೆ ಸಮುದ್ರದ ತೆರೆ ಇದ್ದಂಗದು. ಸಮುದ್ರದ ತೆರೆಗಳು ಉಬ್ಬರು ಇಳಿತಗಳು ಬರ್ತಾವೆ, ಧಬಾಲದ್ ಬರ್ತಾವೆ. ಆದ್ರೆ ಕೆಳಗಿನೊಂದು ಪಾತಳಿ ಅದಲ್ಲ, ಸಮುದ್ರದ ಪಾತಳಿ ಶಾಂತ ಇರ್ತದೆ. ಹಾಗೆ ನನ್ನ ಮನಸ್ಸು ಶಾಂತ ಇರ್ತದೆ. ಬಟ್ ಮೇಲೆ ಗಾಳಿ ಬಂದಾಗ ನಿಮ್ಮ ವಿಚಾರಗಳು ಒಂದಿಷ್ಟು ಕೂಡಿಸ್ತೀರಿ, ಆ ವಿಚಾರಕ್ಕೆ ಬರ್ತಾವೆ, ಮ್ಯಾಗ ಧವಲ್ ಅಂದ್ಕೊಂಡು ಹೊಯ್ದಾಡ್ತದೆ, ಕೆಳಗೆ ಮನಸ್ಸು ಶಾಂತ ಇರ್ತದೆ. ಅದಕ್ಕಾಗಿ ನಾನು ಅಟ್ಲೀಸ್ಟ್ ಹಿಂಗರ ಅದೀನಿ ನಾನು. ಇದನ್ನು ಎಂದೋ ಸಮಸ್ಯೆಗಳು ಎದುರಿಸಲಾರದೆ ಒದ್ದಾಡಿ ಹೋಗಬೇಕಾಗಿತ್ತು ನಾನು. ಶ್ರೀ ಗುರುದೇವ್ ಸುಖಿ ಭವ. ಬಹುಶಃ ನನ್ನ ಮಾತುಗಳು ನಿಮ್ಗೆ ಅರ್ಥ ಆಗಿವೆ ಅಂತ ನಾನು ತಿಳ್ಕೊತೀನಿ.